ತಾಯಿಂದ್ರು ಇವತ್ತು ಬಿಸಿಲಿನಲ್ಲಿ ಕೂತಿದ್ದಾರೆ, ಅವರ ಸಮಸ್ಯೆಯನ್ನ ನಾವು ಬಗೆಹರಿಸಿಲ್ಲ ಅಂತ ಮುಖ್ಯಮಂತ್ರಿ ಅವರಿಗೆ ಗೊತ್ತಾಗ್ಲಿ. ಹಾಗಾಗಿ ಅಮ್ಮ ಶಾಮಿಯಾನ ಹಾಕಿಲ್ಲ, ನಾನು ಅಷ್ಟೊತ್ತಿಂದ ಹೇಳ್ತಾ ಇದ್ದೀನಿ. ನಮ್ಮ ಹೋರಾಟ ಇದ್ದದ್ದು ನಮ್ಮ ನಿರ್ದೇಶಕರ ಕಚೇರಿ ಮುಂದೆ. ನಮ್ಮ ನಿರ್ದೇಶಕರ ಕಚೇರಿ ಮುಂದೆ ಹೋರಾಟ ಇದ್ದದ್ದು. ಪರ್ಮಿಷನ್ ಸಿಕ್ಕಿಲ್ಲ ನಮಗೆ. ಪರ್ಮಿಷನ್ ಸಿಕ್ಕಿಲ್ಲದೆ ಇರೋದ್ರಿಂದ ಬೆಳಗ್ಗೆ ಇಲ್ಲಿಗೆ ಶಿಫ್ಟ್ ಮಾಡಿದೀವಿ ಹೋರಾಟ. ಇಲ್ಲಿಗೆ ಶಿಫ್ಟ್ ಮಾಡಿದೆ. ಮಧ್ಯಾಹ್ನ ಪೆಂಡಾಲ್ ಎಲ್ರಿಗೂ ಹಾಕಿಸ್ತೀವಿ. ಮಧ್ಯಾಹ್ನ ಪೆಂಡಾಲ್ ಬರುತ್ತೆ. ದಯವಿಟ್ಟು ಮಧ್ಯಾಹ್ನದವರೆಗೆ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಿಸಿಲಿದೆ, ಒಪ್ಕೊಳ್ಳೋಣ, ಬಿಸಿಲಿದೆ, ಮಧ್ಯಾಹ್ನದವರೆಗೆ ಅಡ್ಜಸ್ಟ್ ಮಾಡಿ ಮಧ್ಯಾಹ್ನ ಪೆಂಡಾಲ್ ಹಾಕೋಣ. ಬನ್ನಿಮ್ಮ, ಎಲ್ಲ ಬನ್ನಿ. ಮಧ್ಯಾಹ್ನ ಪೆಂಡಾಲ್ ಬರುತ್ತೆ, ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇದ್ದವ್ರಿಗೆ ಕೇಳಲ್ವಾ? ಕೇಳ್ತಾ ಇಲ್ವಾ ನಿಮಗೆ? ಯಾರಿಗೂ ಕಿವಿ ಕೇಳ್ತಾ ಇಲ್ವಾ? ಇನ್ನೊಂದು ಸ್ಪೀಕರ್ ಹಾಕ್ಸೋಣ ಅಲ್ಲಿ ಹತ್ರಕ್ಕೆ. ಜಿಂದಾಬಾದ್ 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 ಜಿಂದಾಬಾದ್. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಬಿಸಿಲೇ ಬರಲಿ.